ಗುರುಗಳು ಅದಾರ ಅಂತ ಹೇಳಿ ಈ ರಾಜಕಾರಣಿಗಳು ಮ್ಯಾಗ ವೇದಿಕಿದ್ದಾರ ಅಷ್ಟ ನಮಸ್ಕಾರ ಮಾಡ್ತಾರ. ಇವ್ರು ಏನ್ ತಿಳ್ಕೊಂಡಿರ್ತಾರ, ನನಗ ಪ್ರಾಣೇಶ್ ಬಂದನ ಅಲ್ಲಿ ಅಂತಾರ. ಸಿದ್ದನಕೊಳ್ಳ ಅಜ್ಜ. ಒಂದಿಷ್ಟು ಮಂದಿ ನಿಮ್ಗೆ ಹೇಳಿಲ್ಲ, ಎಲ್ಲರ ಫಂಕ್ಷನ್ ಇರ್ತಾವಲ್ಲ, ಪ್ರಾಣೇಶನ್ ಕರ್ಸ್ಬೇಕಂತಿರ್ತಾರ ನೋಡು. ಏ ಬ್ಯಾಡ ಬಿಡ, ಅಲ್ಲೇ ಕರ್ಸ್ತೀನಿ, 40,000 ಕೊಡ್ಬೇಕು. ಸಿದ್ದನಕೊಳ್ಳ ಅಜ್ಜನ್ ಕರೆಸ್ಬಿಡು, ಅವನ ಕೊಟ್ಟೋಕನ, ಮತ್ 40,000 ಉಳಿತಾವು, ಎಣ್ಣೆ ಹೊಡಿಯನ್ ರಾತ್ರಿ ಅನ್ನೋ ಮಕ್ಳು ಅದಾನು. ಆ ಟೈಪ್ ಮಂದಿನ ಭಾಳ ಐತಿ ಈಗ. ಆಮೇಲೆ ಇನ್ನೂ ಒಂದ್ ಬತ್ತಲ್ಲಿ ಹೋಗಿರ್ತೀವಿ ನಾವು ಫಂಕ್ಷನ್ಗೆ, ನಗಸ್ತೀನ ನಿಮ್ಗೆ, ಮತ್ತೆ ನಗಸ್ಲೇ ಬೇಡ, ಮುಗಿಸ್ಲ್ಯಾ, ನಗಸ್ಲೇನು? ನಗಸ್, ಯಾಕಂದ್ರೆ ಇಲ್ಲ ಅಂದ್ರೆ ನಗುವಿನಿಂದ ಅನೇಕ ರೋಗಗಳು ಕಡಿಮೆ ಆಗ್ತಾವ. ಮತ್ ಸಾಲ ಹರಿ ಅಂತ ಬಂದ್ಗಿಂದ್ರಿ ನಗಿಸಿ, ಅದು ಮಕ್ಳು ಅದಾರ ನಮಗೆ, ಸಾಲ ಹರಿ ಹಂಗ್ ಮಾಡ್ಯಪ್ಪ ಅಂದ್ರೆ ಮತ್ ನಾವು ಯಾತಾಗಾರ ಹೋಗ್ಬೇಕು. ಅಂದ್ರೆ ಏನಾಗತ್ತಂದ್ರ ನಗುವಿನಿಂದ ಅನೇಕ ರೋಗಗಳು ಕಡಿಮೆ ಆಗ್ತಾವು, ಆಮೇಲೆ ಸ್ಟ್ರೆಸ್ ಕಡಿಮೆ ಆಗ್ತೈತಿ. ನಾವು ಏನ್ ಮಾಡ್ತೀವಿ, ನಮ್ಮ ಮಠಕ್ಕೆ ಬಂದಿರ್ತಾರ ಪ್ರತಿ ಅಮಾವಾಸ್ಯೆಗೊಮ್ಮೆ ಜಗ್ ನಗಿಸ್ಬಿಡ್ತೀನಲ್ಲ, ಅಮಾವಾಸ್ಯೆಗೊಮ್ಮೆ ಹೇಳೋದು ನಾನು. ಅಷ್ಟು ನಕ್ಕು ನಕ್ಕು ನಾವು ಏನ್ ಕೇಳಕ್ ಬಂದಿರ್ತಾನ ಮರ್ತ್ ಬಿಡ್ತಾನವ. ಏನ್ಲೇ ನಿನ್ ಸಮಸ್ಯೆ, ಮುಂದಿನ ಅಮಾವಾಸ್ಯೆಗೆ ಎದ್ ನಾಳೆ ಮರ್ತ್ ಬಿಟ್ಟೆ ಅಂತ ಈ ತರ ನಗಿಸ್ಬಿಡ್ತೀವಿ ನಾವು. ಯಾಕಂದ್ರೆ ಅವ್ರಿಗೆ ಭಕ್ತರ ಮುಖದಲ್ಲಿ ನಗು ತರಿಸುವನೇ ನಿಜವಾದ ಸ್ವಾಮಿ, ಅದೊಂದು ತಲೆ ಇಟ್ಕೊ. ಅವ್ನ್ ಮತ್ತಿಟ್ಟು ಸ್ಟ್ರೆಸ್ ಮಾಡಿ ದಕ್ಷಿಣ ಕೊಡ್ಲಿಲ್ಲ ಅಂದ್ರೆ ನೋಡ ಮಗನ ಹಾಳಾಗಿ ಹೊಕ್ಕಿನಿ ಅಂದ್ರೆ ಸತ್ ಬಿಡ್ತಾವ. ನಾನು ಶಾಪ ತಟ್ಟತ್ತಂತ ನಾವು ಶಾಪ ತಟ್ಟ ಕೊಡೋ ಸ್ವಾಮಿನ ಅಲ್ಲ ಇದು ಅಂತ ತಲೆಗೆ ಇಟ್ಕೋರಿ ನೀವು. ಶಾಪ ಕೊಡೋ ಎಂದೂ ಸ್ವಾಮಿ ಆಗೋದಿಲ್ಲ. ಜನರ ತಾಪವನ್ನು ನೀಗಿಸ್ತಾನಲ್ಲ ಅವ ನಿಜವಾದ ಸ್ವಾಮಿ. ಅದಕ್ಕೆ ಅದನ್ನ ಮಾಡ್ಬೇಕು ಸ್ವಾಮಿಗಳಾದಂಥವ್ರು. ನೋಡ್ರಿ, ಈ ತರ ನಾವು ಭಕ್ತರು ಗಳಿಸಿದ್ವಿ ಅಂತ ನಾವು ಆರಾಮದೀವಿ. ನಮ್ಮ ಸೋಮನ ಗಟ್ಟಿ ಮಠ ಕುಂತಾನಿಲ್ಲ ಅವನು ನಮ್ಮ ಮಠದ ಭಕ್ತ. ಆಮೇಲೆ ಪ್ರಾಧಿಕಾರದ ಇದಾಗಿದ್ದ ಅವನು, ಕೂಡಲ ಸಂಗಮದ ಆಗಿದ್ದಿಲ್ಲ. ಅಲ್ಲಿ ನಮಗೊಬ್ಬ ಕಾಡಿದ್ದ, ಒಬ್ಬ ಸೆಕ್ಯೂರಿಟಿ ಗಾರ್ಡ, ಹೇಳೇನು ಮಗನ ಸೋಮನ ಕಟ್ಟಿಗೆ ಅಂದ್ಯ, ಫೋನ್ ಹಚ್ಚಿದ್ದೆ. ಆಗ ಡಿಸ್ಮಿಸ್ ಮಾಡಕತ್ತಿದ್ದೆ, ಬ್ಯಾಡ ತಡ್ಲಿ ಮತ್ತೆ ಸತ್ಗಿತ್ತಾವ ಕುಟುಂಬ ಇರ್ತಿತ್ತು ಅವ್ರದ್ದು ಅಂದ್ ಮತ್ತೆ ಹೊಳೆ ತೊಗೊಳಂಗ್ ಮಾಡಿದ್ವಿ. ಹಂಗೆ ನಮ್ಮ GS ಪಾಲ್ರು ನಮ್ಮ ಮಠಕ್ಕೆ ಭಾಳ ದುಡ್ದಾರ ಅವ್ರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರ ಇಡೀ ಮನೆತನನೇ ನಮ್ಮ ಮಠಕ್ಕೆ ದುಡ್ದೈತಿ. ಬಸಮ್ಮ ತಾಯಿಯವರಿಂದ ಹಿಡಿದು ಅವರ ಮನೆತನನೇ ನಮ್ಮ ಮಠಕ್ಕೆ ದುಡ್ದಂಥದ್ದು ಮನೆತನ ಯಾವ್ದಾದ್ರು ಇದ್ರೆ ಅದು GS ಪಾಲ್ರ ಮನೆತನ. ಪ್ರತಿ ವರ್ಷ ನಮ್ಗೆ ಪ್ರಾಯೋಜಕತ್ವ ಕೊಡ್ತಾರ ಅವ್ರು, ಲಕ್ಷಗಟ್ಟಲೆ ಕೊಡ್ತಾರ. ಆದ್ರೆ ಅವರು ಕಾರ್ಯಕ್ರಮದಾಗ ಇರಂಗಿಲ್ಲ. ನಾವು ನೋಡತ್ಲೆ ನಾವು ಒಂದ್ ಸ್ವಲ್ಪ ಇಂಗ್ಲೀಷ್ ಭಾಳ ಮಾತಾಡೋದು, ಅಪ್ಪರಿಗೆ ಆಶೀರ್ವಾದ ಮಾಡ್ರಿ ಅಂತೇಳಿ ಹೋಗ್ಬಿಡ್ತಾರೆ. ನಾವು GS ಪಾಲ್ರಿ ಎಲ್ಲಾದ್ರ ಎಲ್ಲಾದ್ರ ಅಂತ ನಾವು ಅಂತೀವಿ. ಹೋದ್ರಿ ಅವ್ರು ಅಂದ್ಬಿಡ್ತಾರೆ, ನಡಿ ಅವನು ವೇದಿಕೆ ಮೇಲೆ ಒಮ್ಮೆ ಕುಂದ್ರಿಸ್ಬೇಕಂತೀವಿ, ಕೈಯಾಗ ಸಿಗೋಲ್ರ ಅವ್ರು ನನಗೆ. ಮುಂದಿನ ಸರಿ ಕುಂದ್ರಿ ಗೌಡ್ರ, ಒಂದ್ ಸ್ವಲ್ಪ ಆರಾಮಾಗಿ ಕುಂದ್ರಿ. ಅದ ನಮ್ಮಲ್ಲಿ ಕುಂತ್ರ ಮಿನಿಸ್ಟರ್ ಹಾಕಾರ.
ಮುಂದಿನ ಸರಿ ಕುಂದ್ರಿ, ಮಿನಿಸ್ಟರ್ ಅಲ್ಲೇ ಕೇಳ್ರಿ, ಕುಂದಿರ್ಬೇಕು. ನೀವು ಬರೇ ಹೋಗಿದ್ದಕ್ಕ ನಿಗಮ ಮಂಡಳಿ ಸಿಕ್ತು ನಿಮ್ಗೆ, ಎದ್ದು ಹೋಗಿದ್ದಕ್ಕ. ಮತ್ ಕುಂತಿದ್ರ ಮಿನಿಸ್ಟರ್ ಹಾಕಿದ್ರಿ, ಹೌದಿಲ್ಲ? ಅದಕ್ಕ ಬಹಳ ಅದ್ಭುತವಾಗಿ ನಮ್ಮ NKST ಅವರು ಬಹಳ ರೂಟ್ ಲೆವೆಲ್ ವರ್ಕ್ ಮಾಡಿದ್ದಾರೆ. ಕೆಳದಿಂದ ತಳಮಟ್ಟದಿಂದ ಕೆಲಸ ಮಾಡಿದಂಥವ್ರು ಯಾರಾದರೂ ಇದ್ರೆ ಅದು NKSTV ಅವರು. ಅವ್ರಿಗೆ ನಾವು ಧನ್ಯವಾದ ಹೇಳಬೇಕು. ಇನ್ನೂ ಇದು ದೊಡ್ಡ ಒಂದು. ಆಮೇಲೆ ಇವತ್ತಿಗೆ ನಾನು ಅವ್ರ ಬಗ್ಗೆ ಹೇಳಬೇಕಂದ್ರೆ ಅನೇಕ ಕಡೆ TV ಅವ್ರು ಬಂದಾರ ಅಂದ್ರೆ ಅವ್ರಿಗೆ ನಾವು ಕೊಡ್ಬೇಕಾಗ್ತೈತಿ, ದುಡ್ಡು ಕೊಡ್ಬೇಕು. ನಮ್ಮ ಲೋಕಲ್ TV ಅವ್ರಿಗೆ 1 ರೂಪಾಯಿ ಕೊಟ್ಟಿಲ್ಲ ಒಳ್ಳೆ ನಾನು ಇವತ್ತಿಗೆ. ನಮ್ಮ ಬಾಗಲಕೋಟೆ ಜಿಲ್ಲೆಯವ್ರಿಗೆ ಕೊಟ್ಟಿಲ್ಲ, ಆಮೇಲೆ ಗದಗ ಜಿಲ್ಲೆಯವ್ರಿಗೆ ಕೊಟ್ಟಿಲ್ಲ, ಯಾವ TV ಅವ್ರಿಗೆ ಕೊಟ್ಟಿಲ್ಲ. ಆದ್ರೆ ಪ್ರತಿ ವರ್ಷ ನನ್ನ ಕಾರ್ಯಕ್ರಮ ಲೈವ್ ಕೊಡುವಂಥವ್ರು ಯಾರಾದ್ರೂ ಇದ್ರೆ ಲೋಕಲ್ TV ಅವರು, ಅವ್ರಿಗೆ ನಾ ಧನ್ಯವಾದ ಹೇಳ್ತೇನೆ ಇವತ್ತು. ಅವ್ರು ಯಾವತ್ತೂ 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಈಗ TV ಮಾಧ್ಯಮಗಳು, ಪತ್ರಿಕೆಗಳು ಹೆಂಗಾಗ್ಬಿಟ್ಟಾವ ಅಂದ್ರೆ ರೋಲ್ ಕಾಲ್ ಮಾಡುವಂಥವು ಆಗ್ಬಿಟ್ಟಾವ. ಹಂಗಾಗ್ಬಾರ್ದು. ಆ ಪತ್ರಿಕೆ ಅನ್ನೋದು ಒಂದು ಪವಿತ್ರವಾದ ಒಂದು ಮಾಧ್ಯಮ ಕ್ಷೇತ್ರ ಅದು. ಅದಕ್ಕೆ ನಾವು ಕೈ ಒಡ್ಡುವಂಥ ಕೆಲಸ ಆಗ್ಬಾರ್ದು. ಹಾಗೇನೆ ನಮ್ಮ ರೇವಡಿ ಮೇಡಮ್ ಅವರು ನಮ್ಮ ಮಠದ ಭಕ್ತರು, ಅವರು ಕೂಡ ಪ್ರಾಯೋಜಕರು ನಮ್ಮ ಮಠಕ್ಕೆ. ಅವ್ರಿಗೆ ಆಶೀರ್ವಾದ ಆಗಲಿ ಅಜ್ಜಂದು. ಇಷ್ಟು ಹೇಳಿ ಈಗಾಗಲೇ ವೇಳೆ ಬಳಗೈತೆ. ಅಜ್ಜಾರ್ ಮಾತಾಡೋರು ಇದಾರೆ, ನಮ್ಮ ಬಾದಬ್ನಾಳ್ ಅಜ್ಜಾರು. ಆಗಲಿಂದ ಹೋಗೋಣ ನಡ್ರಿ ಹೋಗೋಣ ನಡ್ರಿ ಅಂದ್ರೆ ಎಲ್ಲಿ ಹೋಗೋಣ್ರಿ, ಖಾನಾವಳಿಗೆ ಹೋಗೋಣ ನಡ್ರಿ ಅಂದ್ ನಾನು. ಊಟಕ್ಕೆ ಹೋಗೋಣ ನಡ್ರಿ. ಮತ್ತೆ ಈಗ ನಮ್ಗೆ ಇಲ್ಲಿ ಏನದ, ನೀವು ನೋಡಿದ್ರೆ ಎಲ್ಲ ಹೊಡಿತೀರಿ. ಅಜ್ಜಾರ ಏನ್ ಉಂಡಾರ, ಏನ್ ಕುಂತಾರ, ನೀರ್ ಕುಡ್ದಾರ, ಒಬ್ರು ಕೇಳಿದ್ರ ಯಾರಿ ಬುದ್ಧಿ? ಹಾ, ಹೌದಿಲ್ರಿ? ಎಲ್ಲಾರು ಏನಾಗ್ಬಿಡ್ತು, ಒಂದು ಇದಕ್ಕೆ ಹೋಗಿದ್ ನಾನು ಸ್ಕೂಲ್ ಓಪನಿಂಗ್ ಇದಕ್ಕೆ ರೀ, ಗ್ಯಾದರಿಂಗ್. ಅಲ್ಲೆಲ್ಲ ಗ್ಯಾದರಿಂಗ್ ಇತ್ತು, ಅವಕ್ಕೆಲ್ಲ ಬಹುಮಾನ ಕೊಡ್ದೈತ್ರಿ ಬುದ್ಧಿ. ಹಾ, ನಾ ಹೇಳಿದೆ ಬಹುಮಾನ ಆಮೇಲೆ ಕೊಡ್ಲಿ ನಿಮ್ಮ ಅವನ ಅಂದೆ. ಅವು ಈಗ ಕೊಟ್ರೆ ಹೆಣೆ ಹತ್ತಾರ ನೋಡ ಅಂದ. ಏ ಇಲ್ಲಾಡ್ರಿ ಎಟತ್ತ 5 ನಿಮಿಷ ಅಂತ ಬಡ ಬಡ ಬಹುಮಾನ ತೊಗೊಂಡ್ರಿ. ಅವ್ರವ್ರ ಅಪ್ಪ ಅವ್ನ ಕರ್ಕೊಂಡು ಮನೆಗೆ ಹೋಗ್ಬಿಟ್ರಿ, ಜೈ ನಮ್ಮಪ್ಪ ಪಾರ್ವತಿ ಅಂತ. ನಾವ್ ಯಾರಿಗೆ ಭಾಷಣ ಮಾಡ್ಬೇಕು? ಎಲ್ಲಾರು ಹೋದ್ಮೇಲೆ ಮಾಸ್ತರ್ ಒಳಗೆ ಅವು ಕುತ್ಕೊಂಡು ಒಂದ್ ಸ್ವಲ್ಪ ನಾಷ್ಟದ ವ್ಯವಸ್ಥೆ ಮಾಡ್ತೀವ್ರಿ ಅಂತ ಒಳಗೆ ಹೋದ್ರು. ಆಮೇಲೆ ನಾವೊಂದು 4 ಮಂದಿ ಕುಂತಿದ್ರು. ನಿಜವಾದ ಭಕ್ತರ ಅಂದ್ರೆ ನೀವ ನೋಡಪ್ಪ ಅಂದೆ, ನಿಮ್ಮಂತರ್ನ ಎಲ್ಲಿ ನೋಡಿಲ್ಲ, ಅವ್ರು ಹೋಗಾರ ಹೋಲಿ, ನೀವರ ಕುಂತಿರಲ್ಲ ಅಂದೆ. ಅವ್ರಂದ್ರು ನಿಮ್ಮ ಸಂಬಂಧ ಕುಂತಿಲ್ರಿ ಅಂದ್ರು. ಅವ್ರು ಎದ್ರ ಸಂಬಂಧ ಕುಂತಿರಿ ನೀವು? ಎದ್ದು ಹೋದ್ರ ಕುರ್ಚಿ ಟೇಬಲ್ ತೆಗಿಬೇಕು ನಾವು ಅಂತ. ಮತ್ತೆ ಹಿಂಗ ಆಗ್ಬಾರ್ದು. ಇಲ್ಲಿ ಹಂಗ ಆಗ್ಬಿಡ್ತು, ಎಲ್ಲಾರು ಪ್ರಶಸ್ತಿ ತಗೊಂಡ್ ತಗೊಂಡ್ ಹೋಗ್ಬಿಟ್ರು. ಅದಕ್ಕ NKSದವಾಗ ಹೇಳಿ ತಡಿಲಿ ಅಪ್ಪ ಈಗ ಕೊಡ್ಬಾರ್ದು, ಲಾಸ್ಟಿಗೆ ಕೊಡ ಅಂದ. ಹೌದಿಲ್ಲ? ಆದ್ರೆ ನೀ ಚಲೋ ಕೆಲಸ ಮಾಡಿದ್ ಬಾಯ್ಲೆ, ನಿಜವಾದ ಸಾಧಕರನ್ನು ಗುರುತಿಸಿದಿ, ಅದಕ್ಕೆ ಧನ್ಯವಾದ ಹೇಳ್ತೀನಿ ನಾನು. ಯಾಕಂದ್ರೆ ನೀನು ರೊಕ್ಕ ಪಕ್ಕ ತಗೊಂಡಿಲ್ಲ, ಹೌದಿಲ್ಲ?
ಇಲ್ಲ, ಯಾಕಂದ್ರೆ ಕೇಳಿಲ್ಲ ಹೇಳ್ತೀನಿ ನಾನು ಅದನ್ನ. ಯಾಕೆ ಅಂದ್ರೆ ನಾನು ನಿಮ್ಮ ಇದ್ರಿಗೆ ನಮ್ದು ಫ್ಯಾಕ್ಟ್ ಚೆಕ್ ಅಂತಾರಲ್ಲ, ಹಂಗಿದ್ದಾಗ ನಮ್ದು.
ಸರಿ ಸರಿ, ಕೊಟ್ಟು ಕಳ್ಸ್ತೀನಿ ತಡಿ. ನನ್ನ ಕ್ಯಾಶ್ ಇಲ್ಲ.
ಇನ್ಫ್ಯಾಕ್ಟ್ ಚೆಕ್ ಏನಾರ ಅನ್ನವನಿ.
ಒಂದೇ ನಿಮಿಷ ತಡಿ, ಒಂದೇ ನಿಮಿಷ.
ನಮ್ಮ ಪ್ರಶಸ್ತಿಗಳು ಹೆಂಗಾಗ್ಬಿಟ್ಟವ ಅಂದ್ರೆ ಗೌಡ್ರ, ಈಗ ಜೇಸ್ಬಲ್ರ ಹೆಂಗಾಗಿ ಗೊತ್ತನ್ರಿ ಪ್ರಶಸ್ತಿಗಳು. ನನಗೊಂದು ಪತ್ರ ಬರ್ತಾವ ದಿವಸ, ಒಂದು 10-20 ಬರ್ತಾವ, ನಿಮ್ಮನ್ನು ಇದಕ್ಕೆ ಆಯ್ಕೆ ಮಾಡಲಾಗಿದೆ, DD ಕಳಿಸಿ ಅಂತ. ನಾ ಅಂದೆ ಗಾಡಿ ಕಳಿಸ್ತೀನಿ ಮಗನ ನಿನಗೆ ಓದಿಸಕ, DD ಕಳಿಸ್ಬೇಕ,
ಸರಿ, ಒಂದೇ ನಿಮಿಷ.
DD ಕಳಿಸ್ಬೇಕಂತ ನಿಮ್ಮನ್ನು ಇದಕ್ಕೆ ಆಯ್ಕೆ ಮಾಡಲಾಗಿದೆ. ಎದ್ರ ಸಂಬಂಧ ಆಯ್ಕೆ ಮಾಡಿ, ರೊಕ್ಕ ಸಂಬಂಧ ಆಯ್ಕೆ ಮಾಡಿ ಏನ ನಾನು? ನಿಜವಾದ ಸಾಧಕರನ್ನು ಗುರುಸೋದು ಆ ಏರಿಯಾದಲ್ಲಿ ಕೇಳಿ ಅವ್ರ ಬಗ್ಗೆ ತಿಳ್ಕೊಂಡು ಆ ಸಾಧನೆ ಏನೇನ್ ಮಾಡ್ಯಾರ ಅಂತ ತಿಳ್ಕೊಂಡು ನಿಜವಾದ ಸಾಧಕರನ್ನು ಗುರುಸೋದೈತಲ್ಲ, ಅದು ನಿಜವಾದ ಪ್ರಶಸ್ತಿ.
ಕೊಟ್ಟು ಕಳಿಸ್ತೀನಿ ನೋಡು ಅವ್ನ.
ಈಗೆಲ್ಲ ಮಾರಕತ್ಬಿಟ್ರ ಪ್ರಶಸ್ತಿ.
ಎಲ್ಲದಿ?
ಪ್ರಶಸ್ತಿಗಳು ಏನಾಗ್ಬಿಟ್ಟವ ಅಂದ್ರೆ ಸಂಶಯದಿಂದ ನೋಡುವಂತ ಆಗ್ಬಿಟ್ಟೈತಿ ಇವತ್ತು. ಇವ ಏನ್ರ ನಮ್ಮ ಸಂಕಣ್ಣವ್ರ ಪ್ರಶಸ್ತಿ ತಗೊಂಡ್ ಅಂತ ತಿಳ್ಕೊ, ಅಲ್ಲಿ ಜೆ ಎಸ್ ಬಲ್ರ ಇನ್ಫ್ಲೂಯೆನ್ಸ್ ತಗೊಂಡಿರ್ಬೇಕಲ್ಲ ಮಕ್ಕಳದ್ರ, ಹೌದಿಲ್ಲ?
ಇಲ್ಲಿ ಯಾರ ಕಡೆ ಇಸ್ಕೊಳ್ಳಿ ಮತ್ತೆ? ಇಲ್ಲ, ಫೋನ್ಪೇ ಮಾಡ, ಫೋನ್ಪೇ ಮಾಡ್ತೀನಿ ನೋಡಿ ನಾನು.
ಹೌದಿಲ್ಲ, ಎಲ್ಲ ಕಡೆ ಹಂಗಾಗ್ಬಿಡೈತಿ. ಹೀಗಾಗಿ ನಾ ಏನ್ ಮಾಡೀನಿ, ಪ್ರಶಸ್ತಿ ತಗೊಳ್ದ ಬಿಟ್ಬಿಟ್ಟಿನಿ ನಾನು, ಬೇಡ ಬೇಡ ಅಂತ.
ಕ್ಯಾಶ್ ಅಂತ ಇಲ್ಲ ಅಂದ್ರೆ ಫೋನ್ಪೇ ಮಾಡ್ತೀನಿ, ಅಲ್ಲಿ ಹೋಗಿ.
ಆದ್ರೆ ನನ್ನ ಭಕ್ತರು ಕೊಡುವಂತ ಪ್ರಶಸ್ತಿ ಮುಂದೆ ಯಾವ ಪ್ರಶಸ್ತಿನೂ ದೊಡ್ಡದಲ್ಲ ನೋಡ್ಲಿ, ಹೇಳ್ತೀನಿ ಅಂತ ಪ್ರಶಸ್ತಿ. ನನಗೆ ಮೊನ್ನೆ ಶ್ರೀಲಂಕಾದ ಪ್ರಶಸ್ತಿ ಬಂದ್ರು ಕೂಡ ರಿಜೆಕ್ಟ್ ಮಾಡಿದ್ ನಾನು, ಬೇಡ ಅಂತ. ನಾವ ಖರ್ಚು ಕೊಡ್ತೀವಿ ಅಂದ್ರೆ ಬೇಡಪ್ಪ ಪರಮಾತ್ಮ, ಮತ್ ಮ್ಯಾಗಿದ್ದ ವಿಮಾನ ಬಿದ್ದರೆ ಏನ್ ಮಾಡೋ ಕ್ಲಬ್ಲ ಹೋಗ್ಕೊಂಡ್ ವಿಮಾನ ಹತ್ತಿದ್ದಿಲ್ಲ ನಾನು ಸಿದ್ದಣ್ಣ. ಮೊನ್ನೆ ಒಬ್ರು ಹಚ್ಚಿದ್ರು, ಹೆಲಿಕಾಪ್ಟರ್ ಹತ್ತೀನಿ, ಜಾಕ್ಬರ್ ಹತ್ತೀನಿ, ಅದೇನಿಲ್ಲ. ಆದ್ರೆ ವಿಮಾನ ಹತ್ತಿದ್ದಿಲ್ಲ. ವಿಮಾನದ ಒಂದು ಜೋಕ್ ಹೇಳ್ಬಿಡ್ತೀನಿ ನಿಮ್ಗೆ. ವಿಮಾನದಾಗ ಹೊಂಟಿವಿ, ಆ ಗೋವಿಂದ ಅದಾನಲ್ಲ ಹಿಂದಿ ನಟ, ಅವನ್ ಬೆಟ್ಟಾಗಕ್ ಹೋಗಿದ್ವಿ. ಮತ್ ಸಿನಿಮಾ ಮಟ್ಟ ಅಲ್ಲ ನಮ್ದು. ಅವ್ನ್ ಕರ್ಸ್ಬೇಕಂತ ಹೋದ್ವಿ, ಅವ ಜಟಿಗೆ ಬಿದ್ದಿದ್ದ, ಹೋದ್ ಬಿಡು ಅವನ ಬಿಟ್ವಿ. ಹೋಗೋ ಮುಂದೆ ಸರಳ ಹೋಗ್ಬಿಟ್ವಿ. ಅದು ಸ್ಟಾರ್ ಏರ್ವೇಸ್ ಅಂತ ಇತ್ತು, ಭಾರಿ ಹೊಸಾದಿತ್ತು ವಿಮಾನ, ಬಾ ಹೋಗೋಣ ಹೋಗ್ಬಿಡ್ತದ. ಹೋದ್ವಿ ಅನ್ನಂಗ ಆಗ್ಲಿಲ್ಲ ನಮಗೆ, ಇಳಿದ್ ಬರ್ತೇವೆ. ಹೊಳ್ಳಿ ಬರೋ ಮುಂದೆ ಇಂಡಿಗೋದಾಗ ಬಂದ್ವಿ. ಒಂದು 300 ಜನ ಹತ್ತಾರ್ರಿ ಗೌಡ್ರ ಅದ್ರಾಗ, 300 ಜನ. ಅದೇನ ಮಾಡಿ ಬಂದ್ರೆ ಗಡಗಡ ಅಂತೈತಂತಲ್ಲ, ನಮ್ಗೆ ಗೊತ್ತಿಲ್ಲ ಅದು, ನಮ್ಗೇನು ಗೊತ್ತು. ನಾವು ಹಂಗ ಹೆಲಿಕಾಪ್ಟರ್ನ ಹತ್ತಿದ ಮಂದಿ, ಅದ್ರ ಒಂದೇ ಸಲ ಹತ್ತಿದ್ರಿ ಗೌಡ್ರ. ಅದು ಹೋಗಿ ಮಾಡಕ್ ಹೊಡಿತು, ಗಡಗಡ ಗಡಗ ಅಂದ್ಬಿಡ್ತದ. ಅಂದ್ಕೂಡ್ಲೆ ಇವ್ರು ಸುಮ್ ಕುಂದ್ರಬೇಕಿಲ್ರಿ, ಅವ್ರು ಸುಮ್ ಕುಂತ್ರೆ ಏನಾಕಿದ್ದಿಲ್ಲ, ಅದ್ರಾಗ ಕುಂತಾರ ಓ ಮೈ ಗಾಡ್ ಅಂದ್ರು. ನಾನು ಹೋದ್ ನಡಿ ಅವನಲ್ಲಿ ಸಿದ್ದರ್ಕೊಳ ಹೋದ ನಾನು, ಹೌದಿಲ್ಲ. ಅದ್ರಾಗ ಬೇರೆ ನಮ್ಮನ್ನ ಕರ್ಕೊಂಡು ಹೋದ ಸುಮ್ ಕುಂದ್ರಬೇಕಿಲ್ಲ ಮಗ ಅವ. ಹಾ ಅಪ್ಪಾಜಿ, ಈಗ ಏನ್ರ ಬಿತ್ತ ಅಂತ ತಿಳ್ಕೊ, ಒಂದ್ ಸೆಕೆಂಡ್ ಬೂದೆ ಅಂದ್ಬಿಡ್ಬೇಕ ಅವ. ಮೊದಲ ಅರ್ಧ ಹಾರ್ಟ್ ಅಟ್ಯಾಕ್ ಆಗೈತಿ, ಮತ್ತೆ ಏನದಿಲ್ಲ ನೀನು ಅಂದೆ ನಾನು. ಹಣ ಎತ್ತಿದಪ್ಪ ಮಗನೇ ಅಂದೆ.
ಹಿಂಗೆ ಅನುಭವಗಳು ಭಾಳ ಆಗ್ತಾವು. ನೀವೇನಲ್ಲಿ ಭಾಳ ಖುಷಿ ಆಯ್ತು. ಸಣ್ಣದ ಕಾರ್ಯಕ್ರಮ ಅಲ್ಲ ಇದು, ದೊಡ್ಡ ಕಾರ್ಯಕ್ರಮನೇ ಆದ ಹೃದಯವಂತಿಕೆಯ ಕಾರ್ಯಕ್ರಮ. ಈ ಹುಡುಗ ಗ್ಯಾರಂಟಿ ನಮ್ಮ ಮಠದಿಂದ ಬೆಳೆಸ್ತೀವಿ. ಇನ್ನು ನಮ್ಮ ಅನೇಕ ಚಾನಲ್ಗಳು ಅದಾವು. ಮತ್ತೆ ಇವ್ ನಾಟ ಬೆಳೆಸ್ತೀನಿ ಅಂದ್ಕೂಡ್ಲೆ ಆ ಟಿವಿ ಯಾರು ಕಟ್ ಮಾಡಿ ನೇರವಾಗಿ ಮಾಡೋದು ಬಿಟ್ಟು ಗಿಟ್ಟಿ ಮಗನ ಲೈವ್ ಕಟ್ ಮಾಡಿ ಇಟ್ಟಿ. ಅವನು ಗದಗವಾಣಿ ಅದನಲ್ಲ, ಎಲ್ಲ ಟಿವಿ ಯಾರಿಗೂ ಬೆಳೆಸ್ತೀವಪ್ಪ ತಮ್ಮ. ಅದಕ್ಕೆ ಹೇಳಿ ಇಷ್ಟೊತ್ತು ನನ್ನ ಭಾಷಣವನ್ನು ಕೇಳಿದ ಭಾಷಣ ಅಂತ ಆಶೀರ್ವಚನ ಅಲ್ಲ ನಮ್ದು. ಯಾಕಂತಂದ್ರೆ ನಾವು ಗೃಹಸ್ಥರು, ಗೃಹಸ್ಥ ಸ್ವಾಮಿಗಳ ಆಶೀರ್ವಚನ ಮಾಡಬಾರ್ದು, ಇದೊಂದು ತಲೆಗಿಟ್ಕೊರು. ನನಗೂ ಹೆಂಡ್ರ ಮಕ್ಳು ಅದಾವು. ಮತ್ತೆ ಹೆಂಡ್ರ ಮಕ್ಳು ಕರ್ಕೊಂಡು ಹೋಗೋ ಮುಂದೆ ಯಾವ್ದೋ ತೊಗೊಂಡು ಹೊಂಟ ನನ್ನ ಮಕ್ಳು ಅದಿರಿ ನೀವು, ಭಾಳ ಡೇಂಜರ್ ಮಕ್ಳು, ಹೌದಿಲ್ಲ? ನಿಮ್ ಕೂಡ ಭಕ್ತರು ಕೂಡ ಪಾರ ಆಗ್ಬೇಕಂದ್ರೆ ಸರಳ ಇಲ್ಲಿಗ ಎಲ್ಲ ತೆಗ್ದ ನಿಂತೀವಿ ನಾವು. ಈಗ ಸರಮ್ ದಪ್ಪ ಐತೆ ಹಂಗ ಸ್ವಾಮಿಗಿನ್ ನಾನು ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.